ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಈ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಅನ್ನೋದು ಯಾವ ರೀತಿ ಪರ್ಮನೆಂಟ್ ಅಲ್ವೋ, ಈ ಸಿನಿಮಾದಲ್ಲಿ ಈ ಸಾಂಗ್ ಕೂಡ ಪರ್ಮನೆಂಟ್ ಅಲ್ಲ ಅಂತ ನಂಗೆ ಅನ್ನಿಸ್ತಿದೆ. UI ಸಿನಿಮಾದ ಸಾಂಗ್ ರಿಲೀಸ್ ಆಗಿದೆ. ಕೇಳಿದ್ದೊಂದು ಸಾಂಗು, ಬಿಟ್ಟಿದ್ದೇ ಒಂದು ಸಾಂಗು. ಫಸ್ಟ್ ಸಾಂಗ್ ನೀಟಾಗಿ ಹೈಪ್ನ ಹುಟ್ಟಿಸಿ ಅದನ್ನು ಬಿಡದೆ ಬೇರೆ ಸಾಂಗ್ನ ಬಿಟ್ಟರು ಕೂಡ ಅದಕ್ಕಿಂತ ಜಾಸ್ತಿ ಹವಾ ಮಾಡ್ತಿದೆ ಈ ಟ್ರೋಲ್ ಸಾಂಗ್. ಆ್ಯಂಡ್ ಇವಾಗ ಚೀಪ್ ಸಾಂಗ್ಗೆ ಇನ್ನಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಟ್ರೋಲ್ ಸಾಂಗ್ ಹೆಸರೇ ಹೇಳೋ ಹಾಗೆ ಟ್ರೋಲ್ ಮೆಟೀರಿಯಲ್ಗಳು ಸುಮಾರಿವೆ. ಟ್ರೋಲ್ ಆಗೋ ಸಾಂಗ್ ಕೂಡ ಹೌದು, ಟ್ರೋಲ್ ಆಗೋ ಮೆಟೀರಿಯಲ್ಗಳು ಕೂಡ ಸಾಂಗಲ್ಲಿದೆ. ಕೇಳಿದಾಗ, ಫಸ್ಟ್ ಟೈಮ್ ನೋಡಿದಾಗ ಆ ಮೀಮ್ಸ್ ಎಲ್ಲ ಕಣ್ಮುಂದೆ ಹಾಗೆ ಬಂದು ಹೋಗ್ತವೆ ಆ್ಯಂಡ್ ಕ್ರೇಜಿ ವೈಬ್ಸ್ ಕೊಡ್ತವೆ. ಕನ್ನಡ ಸಾಂಗ್ ನೋಡ್ತಾ ಇದ್ದೆ. ಸಾಂಗ್ ಮುಗಿದ ಮೇಲೆ ಕನ್ನಡ ಭಾಷೆಯಲ್ಲಿ ಓಕೆ, ಬೇರೆ ಭಾಷೆಯಲ್ಲಿ ಹೇಗೆ ಮಾಡಿದ್ದಾರೆ ಅಂತ ನೋಡಿದೆ. ಅದರಲ್ಲಿ ಪ್ರತಿ ಭಾಷೆಯಲ್ಲಿ ಟ್ರೋಲ್ ಆದ ಮೆಟೀರಿಯಲ್ಗಳನ್ನು ಇನ್ಕ್ಲೂಡ್ ಮಾಡಿ ಲಿರಿಕ್ಸ್ನ ಬರೆದಿದ್ದಾರೆ. ಇದು ಆ್ಯಕ್ಚುಲಿ ಸಿನಿಮಾಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗಿನ ಕಾಲದಲ್ಲಿ ಸಿನಿಮಾ ಪ್ರಮೋಟ್ ಮಾಡಿ ರೀಚ್ ಮಾಡಿಸೋದು ಹೊರ್ಕೋಬೇಕಂದ್ರೂ ಅಷ್ಟು ಸಾಧ್ಯ ಆಗಲ್ಲ. ಸಿನಿಮಾ ಗುಂಪಲ್ಲಿ ಬರೀ ಸಾಂಗೇ ಸಾಕು ಅಂತ ಉಪೇಂದ್ರ ಅವರು ಬಂದಿದ್ದಾರೆ. ಆಬ್ಯೂಶ್ವಲಿ ಟ್ರೋಲ್ ಸಾಂಗ್ ಎಲ್ಲ ಭಾಷೆಯಲ್ಲೂ ಆಡಿಯನ್ಸ್ನ ಅಟೆನ್ಷನ್ ತಗೊಳ್ತಾ ಆ್ಯಂಡ್ UI ಸಿನಿಮಾದ ಮೇಲೆ ಇಂಟ್ರೆಸ್ಟ್ ಬರ್ಸುತ್ತೋ ಬಿಡಿಸುತ್ತೋ ಅದು ಸೆಕೆಂಡರಿ. ಬಟ್ ಇಂಥದ್ದೊಂದು ಸಿನಿಮಾ ಇದೆ ಅಂತ ಜನಗಳಿಗೆ ಗೊತ್ತಾಗೋ ಹಾಗೆ ಮಾಡುತ್ತೆ. ಸದ್ಯದ ಮಟ್ಟಿಗೆ ತಟ್ಟಂತ ಅಟೆನ್ಷನ್ನ ಗ್ರ್ಯಾಬ್ ಮಾಡೋದಕ್ಕಂತೂ ಈ ಸಾಂಗ್ ಏಳು ಮಾಡಿಸ್ದಂಗಿದೆ. ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಅದು ಇದು ಮಾಡೋ ಬದಲು ಅವರುಗಳನ್ನು ನೋಡಿ ನಕ್ಕು ಎಂಜಾಯ್ ಮಾಡಿರೋ ಮೀಮ್ಸ್ನ ಟ್ರೋಲ್ಗಳನ್ನು ಸಾಂಗ್ ಮಾಡಿ ಅವರಿಗೆ ವಾಪಸ್ ಕೊಟ್ಟಿದ್ದಾರೆ. ಇಲ್ಲಿ ಸಾಂಗ್ಸ್ನ ಇನ್ನೊಂದು ಹೈಲೈಟ್ ಅಂದರೆ ಅದು ರೀಷ್ಮಾ ಅವರ ಡ್ಯಾನ್ಸ್. ಸಖತ್ತಾಗಿ ಇಷ್ಟ ಆಯಿತು, ಸಖತ್ತಾಗಿ ಎನರ್ಜಿ ಕಾಣಿಸ್ತು ಅವರಲ್ಲಿ. ಇನ್ನು ಅಜನೀಶ್ ಅವರ ಮ್ಯೂಸಿಕ್ ಕೂಡ ಮತ್ತೊಮ್ಮೆ ಕೇಳಬೇಕು ಅನ್ನೋ ರೀತಿ ಮಾಡುತ್ತೆ. ಇದಕ್ಕೆ ಸಾಥ್ ಕೊಟ್ಟಿರೋದು ಇಲ್ಲಿ ಇನ್ಕ್ಲೂಡ್ ಮಾಡಿರೋ ಟ್ರೋಲ್ಸ್ ಆರ್ ಮೀಮ್ಸ್. ಈ ಟ್ರೋಲ್ಸ್ ಇದೆಯಾ, ಆ ಟ್ರೋಲ್ಸ್ ಇದೆಯಾ ಅಂತ ಪದೇ ಪದೇ ಎಂಜಾಯ್ ಮಾಡಿಕೊಂಡು ಈ ಸಾಂಗ್ನ ಕೇಳ್ತಿದ್ದಾರೆ ಆಡಿಯನ್ಸ್ಗಳು. ಇನ್ನು ಇಲ್ಲಿ ಇದ್ದಂಥ ಟ್ರೋಲ್ಸ್ಗಳ ಲೀಸ್ಟ್ ವಿಚಾರಕ್ಕೆ ಬಂದರೆ, ಆರು ಜನ, ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ಯಂಗ್ ಪುಂಗ್ಲಿ, ಜೋಡೆತ್ತು ಆ್ಯಂಡ್ ಸುಮಕ್ಕ, ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ, ಮರ ಯಾಕೆ ಏನಂತೀರ, ನಾ ಡ್ರೈವರ ನೀ ನನ್ನ ಲವ್ವರ, ತಗಡು, congratulation, Hamsalekha tune, public TV Ranganna, Nikhil ಎಲ್ಲಿದೆಯಪ್ಪ, ಜನಗಳ ಮಧ್ಯೆ ಇದ್ದೀನಪ್ಪ, ನಾನು ನಂದಿನಿ, PGಲಿರ್ತೀನಿ, ಡೋಲೋ 650 ಮಾತ್ರೆ, ಬಿಸಿ ರಾಗಿ ಹಿಟ್ಟು, ಉಚಿತ ಖಚಿತ ನಿಶ್ಚಿತ, ಆರ್ ಚಂದ್ರು ಹೈಪು, ಬಡವ್ರ ಮಕ್ಕಳ ಪ್ರೀತಿ, ಈ ರೀತಿಯಾಗಿ ಸಾಂಗ್ ಮಾಡಿದ್ದಾರೆ. ಒಂದಂತೂ ಅನ್ನಿಸ್ತಿದೆ, ಇದು ಯಾವ ಸೈಕ್ ಸಾಂಗು ಗುರು ಅಂತ. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇನ್ನು ಯಾರು ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.